أعوذ بالله من الشيطان الرجيم. بسم الله الرحمن الرحيم. الله لا إله إلا هو الحي القيوم لا تأخذه سنة ولا نوم له ما في السماوات وما في الأرض. من ذا الذي يشفع عنده إلا بإذنه يعلم ما بين أيديهم وما خلفهم ولا يحيطون بشيء من علمه إلا بما شاء. وسع كرسيه السماوات والأرض ولا يئوده حفظهما وهو العلي العظيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين. إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. قل هو الله أحد الله الصمد لم يلد ولم يولد ولم يكن له كفوا أحد. قل هو الله أحد الله الصمد لم يلد ولم يولد ولم يكن له كفوا أحد. درود اللهم سيدنا سبينا مولانا حبيبنا بارك وسلم. إن الله وملائكته يصلون على النبي يا أيها الذين آمنوا صلوا عليه وسلموا تسليما. سبحان ربك، سبحان ربك رب العزة عما يصفون، وسلام على المرسلين، الحمد لله رب العالمين. Lal Sahab Ali ki dost karao di, Lal Sahab Ali ki dost karao di.
ಇವತ್ತು ಮಾಬು ಸುಬಾನಿ ಅವ್ರ ಗಂಡ. ನಾಳೆ
ಹ್ಞೂ.
9:30ಗೆ ಎದ್ದು.
ಹ್ಞೂ. ಮಾಡೋಣ.
ಭಕ್ತರಿಗೆ
ಹ್ಞೂ.
ಶನಿವಾರ ದಿವಸ ಊರ್ಸಿಗೆ ಬರ್ರಿ ಅಂತ ಹೇಳಿ ಕಳಿಸಿ.
ಹ್ಞೂ.
ಹ್ಞೂ.
ನೋಡಪ್ಪ,
ಹೇಳ್ರಿ.
ಈ ಬ್ಯಾಡರ್ ಬೂದಿಗಳ ಅಮೀನ್ ಸಾಬ್ ಬಂದ.
ಹ್ಞೂ ಅಮೀನ್ ಸಾಬ್ರ.
ಅವಾಗ
ಹ್ಞೂ.
ಕುತ್ತಿಗೆ ಬಂದತಂತ,
ಹಾಂ.
ಮಿಕ್ಕಿ ಬಂದತಂತ,
ಹಾಂ.
ಮಿಕ್ಕಿ ಬಂದಾನಂತ.
ಹಾಂ. ನೋಡ್ರಿ, ಅದು ಏನೈತಿ ಪರಿಹಾರ ಮಾಡ್ರಿ.
ಅದು ಈಗೇನ ಅವನ ಕುತ್ತಿಗೆ ಬಂದೈತಿ,
ಹಾಂ ರೀ. ಹಾಂ ರೀ. ಹ್ಞೂ.
ಅವನ ಸುಖಕ್ಕೆ ಕಡೆ ತೇಜ್ ತಂದು ನಾನ ನಿಂದಿರ್ತೀನಿ.
ಹಾಂ.
ಈ ಹಬ್ಬ
ಹ್ಞೂ.
ಮೊಹರಮ್ಮಿ ಹಬ್ಬ ಮಾಡಿ
ಹ್ಞೂ.
ನಂದೊಂದು ಪ್ರಸಾದ್ ಚೀಟ್,
ಹಾಂ.
ಒಂದು ಲಿಂಬು, ಮತ್ತೊಂದು ಅಜ್ಜನ ಕೂಡ ಇವರು ತಾವೀದು ಮಾಡಿಸ್ಕೊಂಡಿದ್ವಿ.
ಹಾಂ ರೀ.
ಆ ತಾವೀದು
ಹ್ಞೂ.
ಹಾಕ್ಕೊಂಡಿಂದ ಅದ್ರಾಗ ಏನು ಶಕ್ತಿ ಇರ್ತೈತಿ
ಹೌದು.
ಅನ್ನೋದು ಅದನ್ನು ಇವರು ಪೂರಾ ತಿಳ್ಕೊಂಡು ಹರ್ಕೊಂಡು ಕುಡಿದ್ರೆ ಇವ್ರಿಗೆ ಯಾವುದು ಕಷ್ಟ ಬರುವುದಿಲ್ಲ, ಯಾವುದು ತೊಂದರೆ ಬರುವುದಿಲ್ಲ.
ಹೌದು, ಕರೆ ರೀ.
ಅದು 3 ತಿಂಗಳಾತ ಅದು ಹುಸಿ ಹೋಗಿ.
ಹ್ಞೂ.
ಅದನ್ನು ತೆಗೆದು ಹೊಳಿ ಕಾಣಿಸನ,
ಹಾಂ ರೀ.
ಮತ್ತೊಂದು ತಾವೀದು ಮಾಡಿಸುವನ.
ಹಾಂ ರೀ.
ಒಂದು ಲಿಂಬು,
ಹಾಂ ರೀ.
ಒಂದು ಪ್ರಸಾದ್ ಚೀಟ್
ಹಾಂ ರೀ.
ತಗೊಂಡು
ಹ್ಞೂ.
ಅವ್ರ ಮನೆ ಬಾಗಿಲ ದಾಟಬೇಕಂತ ಹಬ್ಬ ಅದು ಮರುದಿವ್ಸ.
ಹ್ಞೂ ರೀ.
ಅದು ಎಂಥದ ಬಂದದ್ದು ಹೋಳಾಗುತ್ತೋ ಬಯಲು ಮಾಡ್ತೀನೋ, ಅದಕ್ಕೆ ದಾರಿ ಮಾಡ್ತೀನೋ, ಅವನ ಕಾಂಟ್ರಾಕ್ಟ್ ಕೆಲಸ.
ಹ್ಞೂ ರೀ.
ಈ ಸಲ ಕೆಲಸ ಹತ್ತತ್ತೋ ಬರ್ತಾವೋ ಇಲ್ಲೋ, ಹತ್ತತ್ತೋ ಇಲ್ಲೋ ಪರೀಕ್ಷೆ ಮಾಡ.
ಹ್ಞೂ. ಹಾಂ. ಹ್ಞೂ, ಹೇಳ್ದಂಗೆ ಮಾಡಿ.
ಎದ್ದತ್ತೋ ಮಾಡ್ಬಾರ್ದು ಅದನ್ನ ಹಾಕೊಂಡಿಂದ.
ಹಾಂ ರೀ.
ಏನಿಲ್ರಿ, ಎದ್ದೋತದ ಮಾಡಲ್ಲ ಏನು ದಿನ ಕಾಳು ಮನೆ ಬರಿಗೆ ಕೊಟ್ಟು ಒಂದನ ಭಾಳ.
ಮತ್ತು ಅದು ಹುಸಿ ಹಾಕೋತ
ಎಲ್ಲಿ ಮನಸ್ಸಾಗೈತೆ ಇಲ್ರಿ.
ಹುಸಿ ಹೋಗೈತೆ ನೋಡು. ಅದನ್ನು ತೆಗೆದು ಹೊಳಿ ಕಾಣಿಸ್ಬೇಕು ಇವತ್ತ
ಹಾಂ ರೀ.
ಸತಿ ಮಾಡಿಸು.
ಹ್ಞೂ.
ಅದ್ರಾಗ ಆ ತಾವೀದು ಒಳಗ ಏನು ಶಕ್ತಿ ಇರ್ತೈತಿ, ಖಾಜಿಯಾ ಗರೀಬ್ ನವಾಜ ಅಜ್ಮೀರ್ನ ದುವಾ ಅದ್ರಾಗ ಇರ್ತೈತಿ.
ಹಾಂ.
ಅದು ಇಷ್ಟೋ
ನೀವು ಫೋನ್ ಬಂದ್ ಮಾಡ್ರಣ.
ನೀ ಏನಂತಿ ಅದ ಆಗ್ಬೇಕು, ನೀ ಅದಕ್ಕೆ ಕೈ ಹಾಕ್ತಿ ಅದ ಸಿದ್ಧ ಆಗ್ಬೇಕು. ಅಷ್ಟ ಪುರುಷನ್ ಇರ್ತೈತ ಅದು.
ಹ್ಞೂ. ಮುತ್ಯಾನ ಕಟ್ಟೆ ಹತ್ತಿದ 25ರಿಂದ ಏನೇನೋ ತೋರಿಸ್ಕೊಡ್ತೀರಿ. ಮತ್ತು ಈಗ ಹಳ್ಳಿ ಅಲ್ಲಿದ್ದನ ಹಂಗ ನನ್ನ ಯಾವುದೂ ಆಗಕತ್ತಿಲ್ಲ, ಸಾಕಾಗಿತ್ತು.
ಈಗ ನಾ ಏನು ಹೇಳಿ ನಿನ್ನ ಮ್ಯಾಗ
ಇವತ್ತು ಬಾಯಿ ಹೊಡೆದಿಲ್ಲ.
ಇದು ಕಡೆ ಪರೀಕ್ಷೆ, ಸತ್ವ ಪರೀಕ್ಷೆ.
ಹ್ಞೂ
ಈಗ ಏನು ಹೇಳಿಲ್ಲ ನಾನು, ಅದು ನಿನ್ನ ನಾನು ಸುಖಕ್ಕ ಹಿಂಗ ಮಾಡ್ಯಾನಪ್ಪ ಅಂತಂತು ಏನಂತ ನಾಳೆ ಗೊತ್ತಾಗತ್ತೆ ನಿನಗೆ.
ಹ್ಞೂ
ನಾ ಹೇಳ್ದಟ್ಟ ಮಾತು
ಹಾಂ
ಹಬ್ಬ ಅದು ಮಾಡೋದು ಒಂದು
ಕೊಡವು. ಈಗ ಅಜ್ಜನ ಒಂದು ಲಿಂಬೆ ಅನ್ನೋ ಒಂದು ಪ್ರಸಾದ ಚೀಸ್ ಕೊಡೋಣ, ಅಜ್ಜನ ಕೊಡೋಣ
ಹಾಂ.
ಕಡ್ಡ
ಹೋಗು.
ಕೇಳು.
ಮಾಡ್ರಿ.
ಇಲ್ಲ, ನಿಮ್ಮದು ಬಡ ಬರುತ್ತೆ.
ಈ ಕೌಜಿಗೇರಿಯಾರು
ಬಂದಾರ.
ಬಂದಾರಲ್ಲ,
ಹ್ಞೂ.
ಈಗ ಗಾಡಿ ತಗೋಬೇಕು
ಹ್ಞೂ
ಒಂದನೇದು.
ಹ್ಞೂ
ಎರಡನೇದ್ದು ಒಂದು ಮನಿ ಮಾರ್ಬೇಕು.
ಹ್ಞೂ
ಈ ಗದಿಗಿನ ಅಂದ್ರೆ ಏನು ಮನಿ ನೀ ತಗೊಂಡಪ್ಪ,
ಹ್ಞೂ
ಅದಕ್ಕೆ ಅದ ಮನಿ ಒಳಗ
ಹ್ಞೂ.
ಆ ಮನಿ ತಗೊಂಡಿಂದ ನಿಮಗೆ ಒಂದಕ್ಕೊಂದು ಅರಿಷ್ಟ, ಇಡೀ ಕಾಡಾಟ, ರೊಕ್ಕ
ಹೌದು ರೀ.
ಯಾವುದೂ 10 ರೂಪಾಯಿ ಉಳಿಯೋದು
ಇಲ್ಲ ರೀ.
ಹೌದಲ್ಲ?
ಹೌದು.
ಅದನ್ನ ದಾಟ್ಸೋದು ಮಾಡೋದು ಮಾಡು ಒಂದು,
ಹ್ಞೂ
ಇಲ್ಲ ಅದನ್ನ ಇಟ್ಕೊಳ್ಳವ
ಹ್ಞೂ
ಅಂದ್ರ
ಹ್ಞೂ.
ಅದಕ್ಕಾಗಿ ಅಜ್ಜಿ ಹೇಳಿಲ್ಲ,
ಹ್ಞೂ ರೀ.
ಅಜ್ಜನ ಕರ್ಕೊಂಡು ಹೋಗಿ ಅದಕ್ಕೆ ಏನು ಮಾಡೋದು ಮಾಡಿಸ್ಕೊ.
ಹ್ಞೂ ಹ್ಞೂ ರೀ.
ಮಾಡಿಸ್ಕೊಂಡು
ಹ್ಞೂ
ನೀ ಯಾವ್ದು ಮಾಡ್ಬೇಕಂತಿ,
ಹ್ಞೂ
ಇವು ಗಡದ ಮನಿನೂ ಹೊಕ್ಕತಿ, ನೀ ಗಾಡಿನೂ ತಗೊಂಬ.
ಹ್ಞೂ ಹ್ಞೂ.
ಮೊದಲು ಅದನ್ನು ಮಾಡಿಸ್ಕೊಳ್ಳೋ ಮಟ್ಟ ಮಾತ್ರ ಯಾವುದು ಕೈ ಹಾಕ್ಬಾರ್ದು.
ಆಯ್ತು, ಏನಂತ ಅಂತ ಮಾಡ್ತೀನಿ.
ಕೊಡು ಪ್ರಸಾದ್, ಯಾವಾಗಾರ ಕರ್ಕೊಂಡು ಹೋಗಪ್ಪ, ಅವ ಬರ ವಾಜ ಹೇಳ ಅವನ
ಆಯ್ತು ರೀ. ಆಯ್ತು ಆಯ್ತು ಆಯ್ತು.
ನೋಡು.
ಹ್ಞೂ.
ಸ್ವಾಮನ್ ಕಟ್ಟ್ಯಾವ ಮಗ ಕರ್ಕೊಂಬಂದ.
ಹಾಂ, ಸಾಮಾನು ಕಟ್ಟಿರಿ.
ಹೇಳು.
ಆ ಹೆಣ್ಣು ಮಗಳಿಗೆ
ಹ್ಞೂ.
ಅಜ್ಜ ತಾವೀದು ಮಾಡಿಕೊಟ್ಟಿಂದ
ಹ್ಞೂ.
ಆಕಿ ಚಂದ ನಡೆದಿತ್ತು.
ಹ್ಞೂ.
ಎಲ್ಲ ಆಕಿ ಆರಾಮೂ ಇದ್ಲು.
ಹ್ಞೂ.
ಯಾವುದೋ ಕಂಟಕ್ ಬಂದ ಆ ತಾಯಿ
ಹ್ಞೂ.
ಅದು ನೆಲಕ್ಕೆ ಬಿದ್ದದ್ದು ಪ್ರತಿ ಹುಷುವಾದದ್ದು ಕಟ್ಕೊಂಡು ಹೋಗ್ತಾವ.
ಹಾಂ, ಕಟ್ಕೊಬರ್ತೈತೆ ನೆಲಕ್ಕೆ ಬಿದ್ದು.
ಅದಕ್ಕೆ ಅವ್ರಿಗೆ ಇದಿ ಹೆಚ್ಚಾಗೈತಿ ಒಂದಕ್ಕೊಂದು.
ಹ್ಞೂ. ಹ್ಞೂ, ಪರಿಹಾರ ಮಾಡ್ರಿ.
ಒಳ್ಳೆ ಆಕಿ ಗಂಡನ ಮ್ಯಾಗೂ ಎಲ್ಲ ಥರದಿಂದನು ಹೊಡ್ಸ್ಯಾರ.
ಹ್ಞೂ.
ತಾವೀದು ಚೇಂಜ್ ಮಾಡೋನು ನಾ ಅಜ್ಜ ಅವ್ರಿಗೆ ಹೇಳೇನು, ಅದು ಒಂದು ವಸ್ತು ಎಲ್ಲಿಡ ಹೇಳ್ಯಾನ ಅಲ್ಲಿಡ ಅನ್ನ
ಹ್ಞೂ. ಎಲ್ಲಿ ಹಿಡಿತಾರೆ ಮಾಡ್ರಿ.
ಒಪ್ಪದ ಐದು ಅಮಾಸಿ ಹತ್ತನಪ್ಪ.
ಹ್ಞೂ.
ಹೊರಗಿಂದ ಹೊರಗ ನಿನ್ನ ಗಂಡನ ಮ್ಯಾಗ ತಲೆ ಮ್ಯಾಗ ವರ್ಷದ ಹೊರಗಿಂದ ಹೊರಗ ಹೋಗುವಂಗೆ ಮಾಡ್ತೀನಿ,
ಹ್ಞೂ.
ನಿನ್ನ ಕಲ್ಯಾಣ ಮಾಡ್ತೀನಿ, ನಂಬಿ ನಡ್ಕೋರಿ.
ಹ್ಞೂ.
ಅದನ್ನು ಕಾಯ್ಕೊಂಡು ಹೋಗ್ಬೇಕು. ಒಮ್ಮೆ ಏನು ಮಾಡಿಕೊಟ್ಟಿರ್ತಾನ ಅಂತ ಆ ಜವಾಬ್ದಾರಿಲಿಂದ ಜಾಗೃತಿಲಿಂದ ಹುಷಾರಿನಿಂದ ಕಾಯ್ಕೋ ಕೊಡು ಅಷ್ಟು ಮಾಡೋಣ.
ಹ್ಞೂ.
ಹೇಳ್ದಂಗೆ ಮಾಡಿ ಯಾವ
ಹೇಳ್ರಿ.
ಹುಡುಗಿಯರಿ ಹೆಣ್ಮಗಳು ಗಂಡ ಹೆಂಡತಿ ಮಕ್ಕಳು ಬಂದಾಗ
ಇಬ್ರು
ಹ್ಞೂ.
ನಾವು ಹೊಟ್ಟೆಲೇ ಇದ್ವಿ.
ಹ್ಞೂ.
ಹೊಟ್ಟೆಲಿ ಇದ್ದಾಗ
ಹ್ಞೂ.
8 ತಿಂಗಳಿದ್ದಾಗ
ಹ್ಞೂ.
ಗಂಡು ಮಗು ಇತ್ತು.
ಹ್ಞೂ.
ಅದು ಯಾಕೆ ಫೇಲ್ ಆತು, ಯಾರ ನನಗೆ ಮಾಡಿಸಿ
ಹಾಂ.
ಕಳೆದ.
ಹಾಂ. ಹಾಂ.
ಅದು ಯಾರು ಮಾಡಿಸಿದ್ರು ಬಂತು, ಮಾಡಿಸ್ಲಿಕ್ಕೂ ಬಂತು.
ಹ್ಞೂ.
ಈಗ ಅದು ಸತ್ವಾದ ಮಾತುಪ.
ಹೌದು.
ಅದು
ಹ್ಞೂ.
ನಿನ್ನ ಭೋಗದೊಳಗ ಒಂದು ಗಂಡ ಒಂದು ಹೆಣ್ಣು ಐತಿ.
ಹ್ಞೂ.
ನೀ ಹೆಚ್ಚಿಗೆ ಆದರೂ
ಹ್ಞೂ.
ಮ್ಯಾಗ ಲಾಭ ಕೊಟ್ಟಿದ್ದ ಮತ್ತೆ ಮ್ಯಾಗ ಲಾಭ ಕಸ್ಕೊಂಡ.
ಹ್ಞೂ. ಹ್ಞೂ.
ಅದು ನಿನ್ನ ಪ್ರಕೃತಿ ಗುಣಧರ್ಮ.
ಹ್ಞೂ.
ಯಾರ ಮ್ಯಾಗೂ ಸಿಟಿ ಹಾಕಬಾರ್ದು. ಚಂದಾಗ ಅದ್ರ ಮ್ಯಾಗ ನೀನು ಯಾರ ಮಕ್ಕಳ ಮ್ಯಾಗ ಜೀವನ ಮಾಡು. ನನ್ನ ಬೂದಿ ನೆನಪು ನಡ್ಕೋರಿ, ನಿಮ್ಮನ್ನು ಚಂದಾಗ ಇಡ್ತೀನಿ ನಾನು.
ಹ್ಞೂ.
ಅದು ತಿಳಿಯಂದು ಬಿಡ್ಬೇಕ.
ಯಾವ
ತೆಗೆದು ಬಿಡ್ರಿ ಅದನ್ನ, ಇವತ್ತಿಂದ ತೆಗೆದು ಬಿಡ್ರಿ.
ಹೊಲ ಮನಿ ಕೇಳ್ಬೇಕಂತ.
ಬಸವ
ಹೇಳ್ರಿ ಸರ್.
ಹೊಲ ಮನಿ ಕೇಳ್ಬೇಕಂತ ಮಾಡವ್ರಿ ಅಜ್ಜಿ.
ನಾಳೆ ಅಮಾಸಿ ಬರ್ರಿ, ಅಮಾಸಿ ದಿವಸ ಹೇಳ್ತೀನಿ.
ಹ್ಮ್. ಹ್ಮ್.
ಅಲ್ಲಿ ಮಟ್ಟ ಕೈ ಹಾಕ
ಕೊಂಡ್ರೆ
ಸ್ವಲ್ಪ
ಅಲ್ಲಿ ಹೇಳ್ಬೇಕಾಗಿ ಶನಿವಾರ.
ಕುರಿಯರ ಬಾ
ಎಲ್ಲ ಆ ಹೆಣ್ಣು ಮಗಳ ಕುಳಿಗೆರೆ ಆಕಿ ಇನ್ನೊಬ್ಬ ತಾಯಿ
ಬಾ ಬಾ.
ಆಕಿ ಮೈ ಒಳಗೆ
ಹ್ಞೂ
ಒಂದು ಥರ ಗತಿಕರ್ಮ ಟೈಪು
ಹ್ಞೂ
ಅದು ಆಗೈತಿ.
ಹ್ಞೂ
ಅದು ಏನು ಹೇಳಿದ,
ಹ್ಞೂ
ಎಲ್ಲವೂ ಹೋಗುವ
ಹ್ಞೂ
ತಪ್ಪದ 5 ಹುಣ್ಣಿಮೆ ಹಚ್ಚಬೇಕು.
ಎಲ್ಲ
9 ಆಗಲಿ 11 ಆಗಲಿ 21 ಆಗಲಿ ಲಿಂಬೆ ಹಣ್ಣು ತಗೊಂಡು ಅಲ್ಲೇ ಕಡಿದು ಸವರ್ಕೊಂಡು ಜಳಕಾಕಿ ಹೊಂಡದಾಗ ಜಳಕ ಮಾಡಿ ಬರ್ಬೇಕು.
ಹ್ಞೂ ಹ್ಞೂ ಏನೊಂದಾಗ ಹ್ಞೂ
ಹೌದು,
ಅದು ಬಿಟ್ಟು ತಾಯಿ ಕಟ್ಟಾಗ್ಯಾಳ್ರಿ ಮನ್ಯಾಗ ನೋಡ್ಕೊಳಕ್ಕೆ.
ಈಗ ಹೇಳೋರ ಕೇಳಿ.
ಆ ಥರ ಮಾಡೋಣ.
ಹ್ಞೂ
ಹೊಳ್ಳಿ ಹುಣ್ಣಿಮೆಗೊಮ್ಮೆ ಹೋಗ್ತಾರಂತಪ್ಪ, ವರ್ಷಕ್ಕೊಮ್ಮೆ ಅವು. ಅದರ ಥರ ಹೋದ್ರೆ
ಹ್ಞೂ
ಆಕಿಗಿನ ಮೈ ತುಂಬ ತಗೊಳತ್ತದ.
ಮಾಡ್ತೀನಿ ಮಾಡ್ಬೇಕು ನೋಡ್ತೀನಿ.
ಹೇಳಕ್ಕಿಯ ಹೆಣ್ಣು ಮಗಳಿಗೆ
ಹ್ಞೂ
5 ಮಂಗಳವಾರ ಆಗಲಿ 5 ಶುಕ್ರವಾರ ಆಗಲಿ ಹೋಗೋಣ.
ಹ್ಞೂ
ಹ್ಞೂ, ವಾರ ಕಟ್ಕೊಂಡು ಹೋಗ್ಬೋದಾ?
ಹ್ಞೂ
ಹೋಗಿ ಅದ ಹೆಣ್ಗೊಂಡದಾಗನ ಆಕಿ ಹೆಣ್ಗೊಂಡದಾಗ ಜಳಕ ಆಗ್ಬೇಕು.
ಹ್ಞೂ,
ಅಲ್ಲೇ ನಾ ಏನು ಹೇಳಿನ ಲಿಂಬು ಹತ್ಕೊಂಡು ಮಾಡು,
ಹ್ಞೂ,
ಅಕ್ಕಿಂದ ತೊಳ್ಕೊಂಡು.
ಅಕ್ಕಿದ ಅದು ಕಾಟ.
ಎಲ್ಲ ಮುಂದೆ ಕಾಟ.
ಹೌದು, ನಾಳೆ ಅಮಾವಾಸ್ಯೆ ಬಂದು ನನ್ನ ಆಶೀರ್ವಾದಕ್ಕಾಗಿ ಒಯ್ಯ.
ಹ್ಞೂ
ಹ್ಞೂ, ಈಗ ತಾಯಿ ತಾಯಿ ಮುಂದೆ ಕೊಡ್ತೀವಿ.
ಈಗ ಅಮಾವಾಸ್ಯೆ ಹತ್ತಂದ್ರ
ಎಲ್ಲ ಮಾಡಿ
ಮಸ್ತಿನ ಬರ್ರಿ ಆಯ್ತಾ ಕಾಯೆಲ್ಲ.
ಪ್ರಸಾದ ಕೊಡ್ರಿ.
ಆಶೀರ್ವಾದ ಕಾಯಿ ಕಟ್ಟ ಬರ್ರಿ ಮನೆಗೆ. ಆಯಾಮ ಆಶೀರ್ವಾದ ಕೊಡ್ತಾರ ಕುಂದ್ರಿ.
ನಮ್ಮ ತಾಯಿಗೆ ಆರಾಮಿಲ್ರಿ.
ತಾಳಿಕೋಟಿಯರ್ ಬಂದ ನೋಡು ಒಂದಿನ
ಹ್ಞೂ ತಾಳಿ ಕೊಡ್ರಿ ಇಬ್ರು ಯಾರಪ್ಪ
ತಾಳಿಕೋಟೆ
ತಾಳಿಕೋಟಿ ಕಡೆಯಲ್ಲ
ಹಾಂ ಬಂದಾರ.
ಬರ್ರಿ, ಆ ಕಡೆ ಬರ್ರಿ.
ಹೇಳ್ರಿ
ಅಲ್ಲಿ ಹೋರಿ ಅಲ್ಲಿ.
ಬಂದ
ಹೇಳ್ರಿ.
ಇವ 4-5 ವರ್ಷದಿಂದ
ಹ್ಞೂ
ಯಾವ ಥರ ಮೆರಿಬೇಕು, ಎದ್ರಾಗ ಮೆರಿಬೇಕು, ಏನು ಮಾಡಿ ಮೆರಿಬೇಕು ಎಲ್ಲ ಮಾಡಿ ನಡೆದಾನ.
ಹ್ಞೂ
ಹೌದ್ರಾ?
ಹ್ಞೂ ಹ್ಞೂ
ಈಗ ಏನು ಮಾಡ್ತಾನ,
ಹ್ಞೂ
ಸತ್ಯನಾಶ ಹೊಂಟದ
ಹ್ಞೂ
ಎಲ್ಲ ಇದರ
ಇದೆ ಹೌದ್ರಾ?
ಹ್ಞೂ
ಎದಕ್ಕೆ ಕೈ ಹಾಕ್ತಾನ ಅದು ಇದರ ಯಾವ ಕೆಲಸನ ಆಗೋಂಗಿಲ್ಲ.
ಹ್ಞೂ ಹೌದು. ಹ್ಞೂ
ಮತ್ತ ಪ್ರತಿ ನಾನು ನಾ ಏನು ಕಳ್ಕೊಂಡೀನಿ ಅವನ್ನ ಮಾಡಬೇಕು ಗಾಡಿನ.
ಹ್ಞೂ.
ಮತ್ತು ನೀ ಮಾಡಂದ್ರೆ ಮಾಡ್ತೀನಪ್ಪ, ಇಲ್ಲ ಬ್ಯಾಡ ಅಂದ್ರೆ ಬಿಡ್ತೀನಿ.
ಹ್ಞೂ. ಹ್ಞೂ.
ಅದು ಆ ಥರ ಮಾಡ್ಸ್ಯಾರ ಅವರು.
ಹ್ಞೂ.
ಅವ್ರ ಮನೆಗೆ
ಹ್ಞೂ.
ಅವರು ಹೊಲಕ್ಕೆ ಕೂಡೆ ಮಾಡ್ಬೇಕು.
ಹ್ಞೂ.
ಅದನ್ನು ಮಾಡಿಸುವ ಅನ್ನೋ ಕಟ್ಟು ಬಂದು ನನ್ನ ಬುದ್ಧಿ ನಂಬನ್ನು ಆಶೀರ್ವಾದ ಕಾಯಿ ಒಯ್ಯನ್ನು.
ಹ್ಞೂ. ಹ್ಞೂ. ಹ್ಞೂ.
ಅವ ಮೊದಲ ಏಟಿದ್ದ ಅದಕ್ಕಿನ್ನ
ಹ್ಞೂ. ಹ್ಞೂ.
ಡಬಲ್ ಆದ್ರೆ ನನ್ನ ಹೆಸರು ಕಡೆಯನ್ನು ನನ್ನ ಬುದ್ಧಿ ನಂಬಿ ನಡ್ಕೋಬೇಕು.
ಹ್ಞೂ. ಹ್ಞೂ. ಹೊಲಕ್ಕೆ ಒಂದು ಆಶೀರ್ವಾದ ಮಾಡಿಸ್ಬೇಕ್ರಿ.
ಕೊಡೋ ಪ್ರಸಾದ.
ಹೊಲ ಚಲೋ ಆಗ್ಬೇಕು. ಹ್ಞೂ.
ಅವ ಇನ್ನೊಬ್ಬ ಹುಡುಗ ಅವಾಗ
ಹ್ಞೂ.
ಏನು ದುಡಿದ್ರು ಏನೂ ಇಲ್ಲ, ಸರಿಯಾಗಿ ದುಡಿಮಿಲ್ಲ,
ಹ್ಞೂ.
ಎಲ್ಲ ಲಾಸ್ ಹಾಕೊಂತ ಹೊಂಟೈತಪ್ಪ.
ಹ್ಞೂ.
ನಾಳೆ ಮಾಸಿ ಬಾ ಅನ್ನ.
ಹ್ಞೂ.
ಆ ಕಾರಿಗೆ ಒಂದು ಗಜಲಿಂಬಿ ಹಣ್ಣ
ಹ್ಞೂ.
ಒಂದು ದಿವ್ಸ ಹತ್ತಿದ್ರ 4 ದಿವಸ ಮನ್ಯಾಗ ನಿಂದಿರ್ತೈತಪ್ಪ ಗಾಡಿ.
ಹ್ಞೂ. ಹ್ಞೂ. ನೋಡ್ರಿ, ಡ್ಯೂಟಿ ಕೊಡ್ರಿ ಮತ್ತೆ.
ಹೌದು, ನಾಳಿದ
ಕರೆ ಅದು.
ನಾಳೆ ಅಮಾಸಿ ಬಾ, ಒಂದು ಗಜಲಿಂಬಿ ಹಣ್ಣು ಒಯ್ಯಿ ಕಾರಿಗೆ, ಮನೆಗೆ ಆಶೀರ್ವಾದ ಕಾಯಿ ಒಯ್ಯಿ. ಒಂದು 5 ಅಮಾಸಿ ಹತ್ತು ಅದು ಹೆಂಗೆ ದುಡಿಮೆ ಹೆಂಗೆ ಕೊಡ್ತೀನಿ, ಹೆಂಗೆ ನಡೆಸ್ತೀನಿ ಆಮ್ಯಾಗ ನೋಡು, ನಡ್ಕೋಬೇಕು.
ನಡ್ಕೋಬೇಕು.
ಅವ್ರು ಹೇಳ್ದಂಗೆ ಐದು ಅಮಾವಾಸ್ಯೆ ನಡ್ಕೋಬ.
5 ಅಮಾಸಿ ಬರ್ರಿ ಇಲ್ಲೇ.
ಪ್ರಸಾದ ಕೊಡ.
ನಾಳೆ ಅಮಾಸಿ ಒಂದು ಆಶೀರ್ವಾದ ಕಾಯಿ ಮಾಡಿಸೋರಿ ಅಮಾಸಿ ದಿನ ಬಂದ್ರೆ. ಹಾಂ ಹಾಂ, ಹೇಳ್ರಿ.
ಗುಡಿಯಾರು ಬಂದಾರಲ್ಲ,
ಹ್ಞೂ.
ಮತ್ತೆ ನಾವು
ಹ್ಞೂ.
ಆರಾಮಾಗೋದು ಮತ್ತೆ ಚಲೋ ಆಗೋದು, ಆರಾಮಾಗೋದು ಮತ್ತೆ ಚಲೋ ಆಗೋದು.
ಹ್ಞೂ.
ನಾನು ನಿಮ್ಮ ಜೀವನನ ಬರೀ ದವಾಖಾನೆಗೆ ಮಾಡೋಣ, ಏನು ನಮಗೆ ದವಾಖಾನೆ ತಪ್ಪಿಸ್ತದ
ಹ್ಞೂ.
ತಪ್ಸ್ರಪ್ಪ ಮತ್ತೆ ಏನು ಮಾಡೋದು
ತಪ್ಪಿಸ್ರಿ ಮತ್ತೆ ಅವ್ರಿಗೆ.
ಏನು ಮಾಡ್ಯಾರ
ಪಾಪ ಅವ್ರಿಗೆ. ನಾವು
ಹಾಂ ರೀ, ಮಾಡಿದ ಕರೆ ಐತ್ರಿ, ಮತ್ತು ದವಾಖಾನಿಗೆ ತಪ್ಪಿಸ್ರಿ.
ಹೇಳ ಹೇಳ ಅವ್ರಿಗೆ.
ಹಾಂ ರೀ.
ಆ ಮನೆಯಾಗ ಒಂದು ಸೈತಾನ ಸೇರೈತಿ.
ಹ್ಞೂ.
ಆ ಸೈತಾನ ಕೂಡ
ಹ್ಞೂ.
ಇವರಿಗೆ ಮಠ ಮಾಡೋರು ಗಂಟು ಬಿದ್ದಾರೆ.
ಹ್ಞೂ.
ಆ ದೃಷ್ಟಿ ತಪ್ಪಕ್ಕಾದ್ರೆ
ಹ್ಞೂ.
ಆ ಮನೆಗೆ ಬಂದೋಬಸ್ತ್ ಮಾಡ್ಕೊಂಡ
ಹ್ಞೂ.
ಮಾಡ್ಕೊಂಡಿಂದ ಪಟ್ ಅಂತ ಕೆಮ್ಮಿದ ನಾನು ಕೇಳ.
ಹಾಂ.
ಮಾಡ್ಕೊಂಡು
ಹ್ಞೂ.
ಪ್ರಸಾದ ಕೊಡು.
ಕೇಳ್ರವ ಈಗ.
ನೋಡಪ್ಪ,
ಹೇಳಿ.
ನಮ್ಮ ಕುಳಿಗೇರಿ ಹುಡುಗ
ಹ್ಞೂ.
ಅಮಾವಾಸ್ಯೆ ದಿವಸ ಏನು ಹೇಳಿದ್ನಪ್ಪ ನಾನು?
ಇವಾಗ ನಿಂದ ಬಾ ಇಲ್ಲಪ್ಪ ಸುಮ್ಮನ ಅವ.
ನಿಂದ.
ನಾ ಹೇಳಿದ್ದು
ಹ್ಞೂ.
ನನಗೆ ಬಂದು ಹೋಗಿಂದನ, ನಾ ಹೇಳಿಂದನ ಅದನ್ನ ಇವ ಮಾಡಿಲ್ಲ.
ಹ್ಞೂ. ಹ್ಞೂ.
ಆದರೂ ಕೂಡ ಇವನು ಹೆಂಡತಿ ಬರುವಂಗೆ ಮಾಡಿ ಮನೆಗೆ ಹೋಗಿಸೀನಿ.
ಹ್ಞೂ.
ಅದನ್ನ
ಹ್ಞೂ.
ಇವತ್ತು ಹೋಗಿ
ಹ್ಞೂ.
ಅಕ್ಕಿ ಅಂಗಾಲು ತೊಳೆದು
ಹ್ಞೂ.
ನೀರು ಕುಡಿ.
ಆ ನೀರು ಕುಡಿ ಅಂತ ಹೇಳಿದ್ದೆ.
ಹ್ಞೂ.
ಮತ್ತು ಅದನ್ನು ಮಾಡಿದ್ರೆ ಇವ ಏನು ಮಾಡಿದ್ದು ಮಾಫಿ ಆಗತ್ತಪ್ಪ.
ಹ್ಞೂ.
ಇರ್ಲಿಕ್ಕಂದ್ರೆ ಹೇಳಿನಲ್ಲ, ಅಮಾಸಿ ದಿವಸ ಟೈಮಿಂಗ್ನು ಹೇಳಿಲ್ಲ ನಾನು.
ಹ್ಞೂ. ಮಾಡ್ರಿ ಇವತ್ತು.
ನಗ್ತಾನ್ರಿ ಅವ ಹೇಳಿದ್ರೆ.
ಇಲ್ಲ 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 ಇಲ್ಲ, ಮಾತು ಮಾತು ಮಾತು.
ಆ ಥರ ಮಾಡಿದ್ರೆ
ಮನ್ಯಾಗ ಗಪ್ಪನ ಹೋಗಿ ಸುಮ್ಮನೆ ನಾಳೆಗೇನ.
ಮಾತು.
ನನಗೆ ನಡ್ಕೋಣ.
ಹುಡುಗಿ ಯಾರು ನೋಡುದ.
ಮತ್ತೆ ಇಲ್ಲಿಲ್ಲ ಅಂದ್ರೆ ಮುಂದೆ ಏನಾಗುತ್ತ ಅದನ್ನು ನಾನು
ಇವತ್ತು ಮಾಡ್ರಿ ದಿವ್ಸ ಚಲೋ ಐತೆ ನೋಡ್ರಿ.
ಪ್ರಸಾದ ಕೊಡಪ್ಪ.
ನಾಳೆ.
ನೋಡಪ್ಪ,
ಹೇಳ.
ಚೆಲ್ಲುಡಿಯಾರೋ ಚೆಲ್ಲುಡಿ ಹುಡುಗ ಬಂದ ನಾವು.
ಹಾಂ, ಬಂದ.
ಕೆಲವ್ರು ಯಾರು ನೋಡ್ರಿ.
ಒಟ್ಟ ಇವ್ನ ಹೆಂಡತಿ
ಹ್ಞೂ.
ಇವನು ಕೂಡ ಸಂಸಾರ ಮಾಡ್ಯಾಕ ನಾ ಯಾಕಂತ
ಹ್ಞೂ. ಹೌದು. ಹೌದು.
ಮನೆ ಬಿಟ್ಬಿಟ್ಟು ಹೋಗುದು,
ಹಾಂ.
ಗಂಡನ ಮನ್ಯಾಗೂ ಇರೋದು ವಲ್ಯ, ತವ್ರ ಮನ್ಯಾಗೂ ವಲ್ಯ ಅಂತ
ಹ್ಞೂ.
ಆಕಿಗೆ
ಹ್ಞೂ.
ಆ ಥರ ಹಂಗಾಗೈತಪ್ಪ. ಆಕಿ ಏನು ಬೇಕಂತ ಬಂದಿಲ್ಲ.
ಹ್ಞೂ.
ಇವು ಅಜ್ಜಾರಾಗಿ ಇಲ್ಲಿ ಏನೇನು ಹೇಳ್ಯಾರ ಆ ಥರ ಮಾಡಿಸ್ಕೋಣ.
ಹ್ಞೂ.
ಮಾಡಿಸ್ಕೊಂಡು ಅಂದ ಇದು ಅಮಾಸಿ ನೀ ಹತ್ತು ಹೊಕ್ಕು, ನನ್ನ ಆಶೀರ್ವಾದ ಕಾಯಿ
ಹ್ಞೂ.
ಥರ ಮಾಡ.
ಹ್ಞೂ. ಏನಾಗಿಲ್ಲ, ಏನು ಹೇಳ್ರಿ.
ನನ್ನ ತಂದೆ.
ಏ.